ನಿಂಬೆಹಣ್ಣಿಗೆ ಮಳೆ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಮೊದಲನೆಯ ಟಿಪ್ನಲ್ಲಿ ನಾನಿವತ್ತು ನಿಮಗೆ ತೋರಿಸ್ತಿರುವಂಥ ಮನೇಲಿ ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ. ಅದನ್ನು ನಿಮ್ಮ ಮನೇಲಿ ಗಿಡಗಳೇನು ಬೆಳೆಸಿರ್ತೀರಲ್ವ, ಸೊ ಅದರಲ್ಲಿ ಈ ರೀತಿ ತಿಂಗಳಿಗೆ ಒಂದು ಸತಿ ಹಾಕಿ ಸಾಕು. ಈ ರೀತಿ ಹಾಕೋದ್ರಿಂದ ನಿಮ್ಮ ಗಿಡಗಳೇನಿದ್ದಾವೆ ಚೆನ್ನಾಗಿ ಬೆಳೀತವೆ, ಸ್ವಲ್ಪ ಸ್ಟ್ರಾಂಗಾಗಿ ಬೆಳೀತವೆ. ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಗಳನ್ನ 15 ಡೇಸ್ ಆರ್ 1 ಮಂತಿಗೆ ಒನ್ ಟೈಮ್ ಹಾಕೋದನ್ನು ಬರ್ರಿ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಮನೆಯಲ್ಲಿ ಇನ್ಸ್ಟೆಂಟ್ ಗ್ಲೋ ಯಾವ ರೀತಿ ತೊಗೋಬೇಕಪ್ಪ ಅಂತಂದರೆ ಇದಕ್ಕೊಂದು ಈಸಿಯಾಗಿರುವಂತಹ ಟಿಪ್ನ ತೋರಿಸ್ತಾ ಇದ್ದೀನಿ. ಮೊಡವೆ ಆಗಿರ್ಬೋದು, ಬಂಗಾಗಿರ್ಬೋದು, ಯಾವುದೇ ರೀತಿಯ ಕಲೆಗಳಾಗಿರ್ಬೋದು, ಸಣ್ಣ ಸಣ್ಣ ಗುಳ್ಳೆಗಳಾಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಎಲ್ಲವನ್ನು ಇದು ಜಲ್ದಿ ಅಂದರೆ ಜಲ್ದಿ ಮುಖದ ಕಾಂತಿಯನ್ನು ಹೆಚ್ಚಿಸ್ತದೆ, ಅಷ್ಟು ಜಲ್ದಿ ಕಮ್ಮಿ ಮಾಡುತ್ತೆ ಕೂಡ. ತಿಂಗಳಿಗೆ ಇದನ್ನು 3ರಿಂದ 4 ಸತಿ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳೆಲ್ಲವೂ ಮಾಯವಾಗುತ್ತೆ. ಇದಕ್ಕೆ ನಾನಿಲ್ಲಿ ಫಸ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಳ್ಳಿ. ಕಡಲೆ ಹಿಟ್ಟು ಆದಮೇಲೆ ಇದಕ್ಕೆ ನಾನಿಲ್ಲಿ ಅಲೋವೆರಾ ತೊಗೊಂಡಿದ್ದೀನಿ. ನೀವು ಅಲೋವೆರಾ ಜೆಲ್ ಅಂಗಡಿಯಲ್ಲಿ ಸಿಗುತ್ತಲ್ವ, ಸೊ ಅದನ್ನಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಮನೆಯಲ್ಲೇ ಇದ್ದರೆ ಅಲೋವೆರಾನ ತಗೊಳ್ಳಿ. ಈ ರೀತಿ ಸಣ್ಣಗೆ ಅಲೋವೆರಾದ ಒಳಗಡೆ ಇರುವಂಥ ಲೋಳೆ ರಸಗಳೇನಿದೆ ಅದನ್ನು ತಗೊಳ್ಳಿ. ಸೊ ಈ ರಸನ ತಗೊಂಡ್ಮೇಲೆ ಇದನ್ನು ಎರಡು ಚೆನ್ನಾಗಿ ಕಲಿಸ್ತಾ ಬನ್ನಿ. ಕಡಲೆ ಹಿಟ್ಟು ಹಾಗೂ ಲೋಳೆ ರಸ ಎರಡನ್ನು ಚೆನ್ನಾಗಿ ಸ್ವಲ್ಪ ಕೈಯಿಂದ ನೀವು ಗಟ್ಟಿಯಾಗಿ ಹಿಚುಕಿ ಅಥವಾ ನಿಮ್ಮ ಸ್ಪೂನಿನ ಹೆಲ್ಪಿನಿಂದ ಗಟ್ಟಿಯಾಗಿ ಕಲಿಸ್ತಾ ಬನ್ನಿ. ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊತ ಚೆನ್ನಾಗಿ ಕಲಿಸ್ತಾ ಬನ್ನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮನೆಯಲ್ಲೇ ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನ ಕೊಂಬು, ಅರಿಶಿನ ಪುಡಿಯನ್ನು ನಾನು ತಗೊಂಡಿದ್ದೀನಿ. ಇದು ಒಂದು ಅರ್ಧ ಸ್ಪೂನ್ ಆದರೆ ಸಾಕು, ಹೆಚ್ಚು ಬೇಡ, ಚಿಟಿಕೆ, ಅರ್ಧ ಚಿಟಿಕೆ ಅಂತ ಏನು ಹೇಳ್ತಾರಲ್ವ, ಸೊ ಅಷ್ಟಾದರೆ ಸಾಕು. ಹಾಗೆ ಒಂದು ಫ್ರೆಶ್ ಆಗಿರುವಂಥ ಲಿಂಬೆಹಣ್ಣ ತಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಭಾಗದಷ್ಟು ಲಿಂಬೆಹಣ್ಣ ತಗೊಂಡು ಸ್ವಲ್ಪ ಹಿಂಡ್ಕೊಳ್ಳಿ. ಯಾರಿಗಾದರೂ ಸ್ವಲ್ಪ ಪಿಂಪಲ್ಸ್ ಉರಿಯುತ್ತೆ, ನನಗೆ ಲಿಂಬೆಹಣ್ಣು ಆಗಿ ಬರೋದಿಲ್ಲ ಅನ್ನೋರಿದ್ದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಇದ್ರ ಬದಲು ನೀವು ಹಾಗೆ ಮೊಸರನ್ನಾದರೂ ಯೂಸ್ ಮಾಡ್ಕೋಬೋದು. ಲಿಂಬೆಹಣ್ಣು ಬದಲು ಮೊಸರನ್ನ ಯೂಸ್ ಮಾಡಿಕೊಂಡ್ರು ನಡೆಯುತ್ತೆ. ತಂಪು, ಮುಖಕ್ಕೆಲ್ಲ ತಂಪಾಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನೀಗ ಇಲ್ಲಿ ಕಡಲೆ ಹಿಟ್ಟು ಮತ್ತು ಅಲೋವೆರಾ, ಅರಿಶಿನ ಪುಡಿ ಹಾಗೆ ಲಿಂಬೆಹಣ್ಣು ಇವು ನಾಲ್ಕನ್ನು ಚೆನ್ನಾಗಿ ಹಾಕಿ ಸ್ವಲ್ಪ ಗಟ್ಟಿ, ತುಂಬ ಗಟ್ಟಿಯಾಗಿ ಬರೋ ರೀತಿಯಲ್ಲಿ ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಕಲಸಿದ ಮೇಲೆ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಹೋಗಿ ನೋಡಿ. ಯಾವುದೇ ರೀತಿಯಾದಂಥ ಮೇಕಪ್ ಬೇಡ, ಯಾವುದೇ ರೀತಿಯಾದಂತಹ ಕ್ರೀಮ್ಗಳು ಬೇಡ, ಎಲ್ಲವನ್ನು ತ್ಯಜಿಸಿ ಇದು ಒಂದೇ ಒಂದು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆ, ಬಂಗು, ಸಣ್ಣ ಸಣ್ಣ ಮೊಡವೆಗಳು ಯಾವುದೇ ರೀತಿಯಾದಂಥ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರ್ಬೋದು, ಪ್ರತಿಯೊಂದು ಹೋಗುತ್ತೆ. ಹಾಗೆ ಇದು ಎಲ್ಲ ಸ್ಕಿನ್ ಟೈಪಿಗೆ ಕೂಡ ಯೂಸ್ ಆಗುತ್ತೆ. ಡ್ರೈ ಸ್ಕಿನ್ ಆಗಿರ್ಬೋದು, ಸ್ಮೂತ್ ಸ್ಕಿನ್ ಆಗಿರ್ಬೋದು, ಆಯಿಲಿ ಸ್ಕಿನ್ ಆಗಿರ್ಬೋದು, ಪ್ರತಿಯೊಂದು ಸ್ಕಿನ್ನಿಗೆ ಕೂಡ ಇದು ಓಕೆ ಆಗಿದೆ. ಸೊ ಹಾಗಾಗಿ ಈ ಟಿಪ್ನ ನೀವು ಕಂಪಲ್ಸರಿ ಫಾಲೋ ಮಾಡಿ. ಆಮೇಲೆ ರಿಸಲ್ಟ್ ಬಂದಮೇಲೆ ನಾನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಟಿಪ್ನ ನೋಡಿದ್ರಲ್ಲ, ಇದನ್ನು ಈಗ ನಾನು ಚೆನ್ನಾಗಿ ಕಲಸಿದ್ದೀನಿ. ನಾವು ಅಡುಗೆ ಮಾಡಬೇಕಾದ್ರೆ ದೋಸೆ ಹಿಟ್ಟು ಯಾವ ರೀತಿ ಬರುತ್ತಲ್ವ, ಸೊ ಆ ರೀತಿ ತಿಕ್ನೆಸ್ನಲ್ಲಿ ಇದು ಬರಬೇಕು. ಸೊ ಈ ರೀತಿ ತಿಕ್ನೆಸ್ ಬಂದಮೇಲೆ ಇದನ್ನು ಒಂದು 5ರಿಂದ 10 ನಿಮಿಷ ಹಾಗೆ ಬಿಡಿ. ಯಾಕಂತಂದರೆ ಅದು ಸ್ವಲ್ಪ ನೆನೆದು ಇನ್ನೂ ಸ್ವಲ್ಪ ಸ್ಮೂತ್ನೆಸ್ ಬರುತ್ತೆ. ಸೊ ನೀರು ಹಾಕಿ ಕಲಸಿರೋದ್ರಿಂದ ಸ್ಮೂತ್ನೆಸ್ಸಿಗೋಸ್ಕರ ಒಂದು 5 to 10 minutes ಹಾಗೆ ಬಿಟ್ಬಿಡಿ. ಈಗ ನೋಡ್ತಾ ಇದ್ದೀರಲ್ಲ, ನಾನು ಒಂದು 5 ನಿಮಿಷ ಬಿಟ್ಟ ಮೇಲೆ ನಿಮಗೆ ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂಥೇಳಿ. ಇದನ್ನು ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಥವಾ ನೀವು ಮನೆಯಲ್ಲೇ ಇದ್ದಾಗ ಕೂಡ ಇದನ್ನು ನೀವು ಒಂದು ಹಾಫ್ ಆ್ಯನ್ ಅವರ್ ಇದನ್ನು ಹಾಗೆ ಇಟ್ಕೋಬೇಕಾಗುತ್ತೆ. ಎಲ್ಲ ಸ್ಕಿನ್ ಮೇಲ್ಗಡೆ ನಾವು ಇದನ್ನು ಕ್ರೀಮ್ ಹಚ್ಚಿದ ಮೇಲೆ ಫುಲ್ಲು ಡ್ರೈ ಆಗೋವರೆಗೂ ಬಿಡಬೇಕಾಗುತ್ತೆ. ಸೊ ಡ್ರೈ ಆಗಿ ಬಿಟ್ಟ ಮೇಲೆ ಇದನ್ನು ನೀವು ಒಂದು ಬೆಚ್ಚನೆ, ಉಗುರು ಬೆಚ್ಚನೆ ನೀರಿನಿಂದ ತೊಳ್ಕೊಂಡ್ರೆ ಸಾಕು, ನಿಮ್ಮ ಮುಖದ ಕಾಂತಿ ಹೆಚ್ಚುತ್ತದೆ. ಈಗ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಎಷ್ಟು ನೀಟಾಗಿ ಅಪ್ಲೈ ಮಾಡ್ಕೊತಿದ್ದೀನಿ. ಇದೇ ರೀತಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಆವಾಗೆ ನಾವೇನು ಲೆಮನ್ ಕಟ್ ಮಾಡಿಟ್ಟಿದ್ವಲ್ಲ, ಸೊ ಆ ಲಿಂಬೆ ಹಣ್ಣನ್ನು ತೊಗೊಂಡು ನೀವು ಸ್ಕ್ರಬ್ ಮಾಡ್ಕೊಂಡು ಹಾಗಿದ್ರೆ ಮಾಡ್ಕೋಬೋದು, ಅಥವಾ ಮನೆಯಲ್ಲಿ ಒಂದು ಅರ್ಧ ಟೊಮಾಟೊನ ಕಟ್ ಮಾಡಿಕೊಂಡು ಅದರಿಂದ ಕೂಡ ನೀವು ಸ್ಕ್ರಬ್ ಮಾಡ್ಕೋಬೋದು. ಈ ರೀತಿ ಇಲ್ಲ ಅಂದರೆ ನಿಮಗೆ ಆಗೋದೇ ಇಲ್ಲ, ನನಗೆ ಅವೆರಡೂ ಬೇಡ ಅನ್ನೋ ಹಾಗಿದ್ರೆ ನಿಮ್ಮ ಕೈಯಿಂದನೇ ನೀವು ಸ್ಕ್ರಬ್ ಮಾಡ್ಕೊತ ಬನ್ನಿ. ಇದು ಈ ರೀತಿ ಇನ್ಸ್ಟೆಂಟ್ ಗ್ಲೋ ನಿಮಗೆ ಸಿಗುತ್ತೆ. ಮದುವೆ ಮನೆ ಆಗಿರ್ಬೋದು ಅಥವಾ ಹಳದಿ ಫಂಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಕೇವಲ 10ರಿಂದ 15 ನಿಮಿಷ ಆದರೆ ಸಾಕು. ಈ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನೀವೇ ನಂಬೋದಿಲ್ಲ, ಅಷ್ಟು ಶಾಕಿಂಗ್ ರಿಸಲ್ಟ್ ನಿಮಗೆ ಕೊಡುತ್ತೆ. ನಾನಿಲ್ಲಿ ಕೈ ಕೂಡ ತೊಳೆದು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಚೇಂಜಸ್ ಆಗಿದೆ, ಗ್ಲೋ ಯಾವ ರೀತಿ ಬಂದಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾವು ಅರಿಶಿನ ಪುಡಿ ಹಾಕಿರೋದ್ರಿಂದ ನಮ್ಮ ಮುಖದ ತ್ವಚೆ ಏನಿದೆ ಅದು ಹೆಚ್ಚು ಹೊಳೆಯುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಗ್ಲೋ ಆಗಿ ಬಂದಿದೆ. ಎರಡು ಕೈದು ಡಿಫ್ರೆನ್ಸೇಷನ್ ನೋಡಿ ಎಷ್ಟು ನೀಟಾಗಿ. ಆಮೇಲೆ ಟ್ಯಾನ್ ಆಗಿರುವಂಥ ಪ್ರತಿಯೊಂದು ಹೊಲ್ಸ್ ಏನಿದೆ, ಬ್ಲ್ಯಾಕ್ ಆಗಿರುವಂಥ ಮಚ್ಚೆಗಳಾಗಿರ್ಬೋದು, ನಮ್ಮ ಮುಖದ ಮೇಲೆ ಇರುವಂಥ ಕರಿ ಕರಿ ಕಲರ್ ಇರ್ಬೋದು, ಎಲ್ಲವೂ ಕೂಡ ಚೇಂಜ್ ಆಗಿದೆ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ಮಾತ್ರ ತುಂಬ ಉಪಯೋಗ. ಮನೆಯಲ್ಲಿ ನಾವು ಅಲ್ಲ ಆಗಿರ್ಬೋದು, ಹಸಿ ಶುಂಠಿ, ಬೆಳ್ಳುಳ್ಳಿ ಅಥವಾ ಯಾವುದೋ ಒಂದು ಪೇಸ್ಟ್ ಮಾಡಿರ್ತೀವಿ, ಅದು ತುಂಬ ಅಂದರೆ ತುಂಬ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಿಕ್ಸಿ ಜಾರ್ನಲ್ಲಿ ಈ ರೀತಿ ಸ್ಮೆಲ್ ಬಂದಾಗ ನಮಗೂ ಕೂಡ ಬೇರೆ ಅಡುಗೆ ಮಾಡೋಕ್ಕೆ ಮನಸ್ಸು ಹೋಗ್ಬಿಡುತ್ತೆ. ಅದರಲ್ಲೂ ಹಿಟ್ಟು ರುಬ್ಬೋದಾಗಿರ್ಬೋದು ಅಥವಾ ಬೇರೆ ಯಾವುದೋ ಕೆಲಸ ಇರುತ್ತೆ, ಅವೆಲ್ಲವೂ ಕೂಡ ಸ್ಮೆಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ದಾಗ ನಾನಿಲ್ಲಿ ಒಂದು ಸಿನಮನ್ ಸ್ಟಿಕ್ನ ತೊಗೊಂಡಿದ್ದೀನಿ. ಈ ರೀತಿ ಒಂದು ಸ್ಟಿಕ್ನ ತಗೊಳ್ಳಿ, ಅದನ್ನು ಗ್ಯಾಸ್ ಮೇಲೆ ಒಂದು ಸಣ್ಣ ಉರಿಯಲ್ಲಿ ಇಟ್ಕೊಂಡು, ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಅದನ್ನು ನೀವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಬಿಡಿ. ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳೋದ್ರಿಂದ ನಿಮ್ಮ ಮಿಕ್ಸಿ ಜಾರ್ನಲ್ಲಿರುವಂಥ ಬ್ಯಾಡ್ ಸ್ಮೆಲ್ಸ್ ಏನಿದ್ದಾವೆ ಪ್ರತಿಯೊಂದು ಬ್ಯಾಡ್ ಸ್ಮೆಲ್ ಕೂಡ ಹೋಗುತ್ತೆ. ಈ ರೀತಿ ನೀವು ತಿಂಗಳಿಗೆ ಒಂದು ಸತಿ ಮಾಡಿ ನೋಡಿ ಸಾಕು. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ.
ಮನೆಯಲ್ಲಿ ಲಿಂಬೆಹಣ್ಣು ಇದೆಯಾ? ಹಾಗಿದ್ರೆ ಸರಿ. ಇದರಿಂದ ಇನ್ನೊಂದು ಸಣ್ಣ ಉಪಯೋಗ ಕೂಡ ಹೇಳ್ತೀನಿ ನೋಡಿ. ಲಿಂಬೆಹಣ್ಣನ್ನ ಚೆನ್ನಾಗಿ ಕೈಯಿಂದನೇ ತಿಕ್ಕಿ ತಿಕ್ಕಿ ಉಜ್ಜೋದ್ರಿಂದ ರಸ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಕಟ್ ಮಾಡಿ ಹಿಂಡ್ಕೊಂಡ್ರೆ ಸಾಕು. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡೋಣ. ಲಿಂಬೆಹಣ್ಣಿಗೆ ಮಳೆ ಚುಚ್ಚಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹೌದು, ಏನಪ್ಪ ಈ ಟಿಪ್ ಅಂತ ಯೋಚನೆ ಮಾಡ್ತಿದ್ದೀರಾ? ಲೆಮನ್ಗೆ ನಾನಿಲ್ಲಿ ಮಳೆಗಳನ್ನ ತೊಗೊಂಡಿದ್ದೀನಿ. ಸೊ ಹಳ್ಳಿ ಕಡೆ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಬಾಡಿಗೆ ಮನೇಲಿರ್ಬೋದು, ಹೆಚ್ಚು ಕಬೋರ್ಡ್ಸ್ಗಳಿರೋದಿಲ್ಲ, ವಾರ್ಡ್ರೋಬ್ಸ್ಗಳಿರೋದಿಲ್ಲ. ಅಂಥ ಸಮಯದಲ್ಲಿ ಮಳೆನ ಹೊಡೆದ್ಬಿಟ್ಟೆ ಅವರು ಜೀವನವನ್ನು ನಡೆಸಬೇಕಾಗುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ಇರುವಂಥ ಮಳೆಗಳೇನಿದ್ದಾವೆ ತುಕ್ಕಿಡಿದ್ಬಿಟ್ಟಿರ್ತವೆ, ರಸ್ಟಾಗಿರುತ್ತೆ. ಆ ರೀತಿ ರಸ್ಟ್ ಆದಾಗ ಒಂದು ಲಿಂಬೆಹಣ್ಣಲ್ಲಿ ನೀವು ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಟರ್ನ್ ಮಾಡ್ಕೊತಾ ಇದ್ದರೆ ಚೂಪಾಗುತ್ತೆ. ಹಾಗೆ ರಸ್ಟ್ ಹಿಡ್ದಿರುವಂಥ ನಮ್ಮ ಮಳೆ ಏನಿದೆ ಅದು ಕೂಡ ಕ್ಲೀನ್ ಆಗುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.